ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡು ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಊರಿಂದ ಬಂದಿಂದ ವ್ಲಾಗ್ ಮಾಡೇ ಇಲ್ಲ, ನಿನ್ನೆ ಒಂದಿನ ಫುಲ್ ರೆಸ್ಟ್ ಮಾಡಿದ್ವಿ. ಸೊ ಇವತ್ತು ವ್ಲಾಗ್ ಮಾಡಕ್ಕಂತ ನೋಡ್ರಿ. ಈಗ ಮಧ್ಯಾಹ್ನ ಮ್ಯಾಗ ಮನೆ ಕೆಲಸ ಎಲ್ಲ ಅಂಕಾರ ಆಗೈತಿ. ಅರ್ಜುನನು ಸ್ಕೂಲಿಂದ ಬರೋ ಇನ್ನೂ ಎರಡು ಎರಡು ತಾಸು ಮ್ಯಾಗ ಆಗತ್ತವ ಸ್ಕೂಲಿಂದ ಬರಕ. ನಾನು ಹಸ್ಬೆಂಡ್ ಈಗ ರೆಡಿಯಾಗಿ ಎಲ್ಲಿಗೆ ಹೊಂಟೀವಪ್ಪ ಅಂತಂದ್ರೆ, ಸೊ ಮದುವೆಗೆ ಹೊಂಟೇವ್ ನೋಡ್ರಿ. ಫ್ಯಾಮ್ಲಿ ಮದುವೆ ಮುಗೀತು. ಸೊ ಇವಾಗ ಯಾವ ಮದುವೆಗೆ ಹೊಂಟಿರಕ್ಕ ಅಂತೇಳಿ ನೀವು ಅನ್ಕೊಂತಿರ್ಬೋದು.
ಇಲ್ಲೇ ಒಬ್ರು ಪರಿಚಯದವ್ರ.
ನಮ್ಮ ಹಸ್ಬೆಂಡ್ ಅವರ ಅವ್ರ ಸರ್ ಅವ್ರದ್ದು ಮಗನ ಮದುವೆ ಐತಂತ. ಸೊ ಹಾಗಾಗಿ ಹೊಂಟೇವಿ, ಇನ್ವೈಟ್ ಮಾಡ್ಯಾರ. ಸೊ ನಾವು ಹೋಗೋದ್ರ ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಂತ. ಸೊ ನೀವು ಮದುವೆ ನೋಡಕ್ಕಂತ್ರಿ. ಫ್ಯಾಮಿಲಿ ಮದುವೆ ನೋಡಿದ್ರಿ, ನಿಮ್ಮೆಲ್ಲರಿಗೂ ಹೆಂಗೆ ಅನಿಸ್ತು ಏನು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಆಲ್ಮೋಸ್ಟ್ ಎಲ್ಲ ವ್ಲಾಗ್ಸ್ ನೋಡಿ ಎಲ್ಲ ಎಂಜಾಯ್ ಮಾಡಿರಿ. ಸೊ ಒಂದು ರೀಲ್ಸನ್ನು ಮಾಡ್ಕೊಂಡ್ವಿ, ಭಾಳ ದಿನ ಆಗಿತ್ತು ನಾನು ಹಸ್ಬೆಂಡ್ ರೀಲ್ಸನ್ನು ಮಾಡ್ಕೊಂಡಿರಲಿಲ್ಲ. ಒಟ್ಟ ಟೈಮ ಸಿಗವಲ್ದು ನೋಡ್ರಿ ನಾನು ಹಸ್ಬೆಂಡ್ ರೀಲ್ಸ್ ಮಾಡಕ್ಕೆ. ಮೊನ್ನೆ
ಅಲ್ಲಿ ಮದುವೆಯಾಗ ರೀಲ್ಸ್ ಮಾಡೋಕ್ಕಾಗಲಿಲ್ಲ.
ನಮ್ಮ ಮದುವೆ ಅಂಕರ ರೀಲ್ಸ್ ಒಂದು ಮಾಡ್ಕೊಳಕ್ಕಾಗಲಿಲ್ಲ ಬಿಡ್ರಿ. ನಾನು ಎಷ್ಟೊಂದು ರೀಲ್ಸ್ ಎಲ್ಲ ಮದ್ವೆ ಹುಡುಕಿ ಇಟ್ಕೊಂಡೋಗಿದ್ದೆ ಸಾಂಗ್ಸ್, ಒಂದು ಅಂದ್ರೆ ಒಂದು ಮಾಡ್ಕೊಳಕ್ಕಾಗಲಿಲ್ಲ. ವ್ಲಾಗ್ ಅಷ್ಟ ವ್ಲಾಗ್ ಅಷ್ಟ ಒಂದು ಮಟ್ಟಿಗೆ ಮಾಡ್ಕೊಂಡೀನಿ.
ಯಾಕೆ ಹೇಳ, ಯಾಕೆ ಮಾಡೋಕ್ಕಲ್ಲ?
ಟೈಮು ಹ್ಞೂ ಹಸ್ಬೆಂಡು ಒಂದು ಕಡೆ, ನಾನೊಂದು ಕಡೆ.
ನಾವು ನಾನು ಒಂದ್ ಕಡೆ ಇರ್ತಿದ್ದೆ. ಹ್ಮ್
ಹಸ್ಬೆಂಡ್ ಅಂಕರ ಅನ್ವಿತನ ಕರ್ಕೊಂಡ್ ಬರಕ್ ಅಂತೇಳಿ ಹೋಗಿದ್ರು. ಸೊ ಅಲ್ಲೇ ಹೋದಾರ, ಎಷ್ಟೊತ್ತಾದ್ರೂ ಬರಲೇ ಇಲ್ಲ. ಅರ್ಶಿನ ಶಾಸ್ತ್ರ ಎಲ್ಲ ಮುಗಿದು ಯಾವಾಗ ಬಂದೆ ನೀನು? ಸ್ಟೇಜ್ ಮದ್ಮಕ್ ಸ್ಟೇಜ್ ಹತ್ತಿಂದ ಬಂದಿನ?
ಹೌದು.
ಹ್ಞೂ, ಮದುಮಕ್ಳು ಸ್ಟೇಜ್ ಹತ್ತಿಂದ ಅವಾಗ ಬಂದಾರ. ಅನ್ವಿತಾ ಬಂದಿನ ಅಂಕರ ನಾನು ಆಕಿನ ಕಡೆನ ಬ್ಯುಸಿ ಆಗಿಬಿಟ್ಟೆ ಬಿಡ್ರಿ, ನನಗಂಕರ ಟೈಮ ಸಿಗ್ಲಿಲ್ಲ. ಸೊ ನಾ ರೆಡಿ ಹಾಕಂದಿದ್ದೆ, ಆ ಟೈಮ್ನಾಗ ಬಂದ್ಲು. ಸೊ ಅನ್ವಿತಾ ಬಂದಿನ ನನಗೂ ಒಂದು ಸ್ವಲ್ಪ ಮೂಡ್ ಆಫ್ ಆಯಿತು. ಇನ್ನು ಬಂದ್ಲು ಇನ್ನು ಹೊಕ್ಕಳ ಅಂತಂದು ಕರ್ಸಿದ್ರು. ಕರೆಸಿ ಬೇಜಾರು ಮಾಡಿ ಒಂದು ತಾಸನ ಖುಷಿಯಾಗಿದ್ವಿ, ಬಂದ್ಲು ಅಂತೇಳಿ ಇನ್ನು ಹೊಕ್ಕಳ ಅಂತಂದು ಅದ ಬೇಜಾರ್ನಾಗನ ಇದ್ವಿ.
ಹತ್ಕೊಂತ ಹೋದ್ಲು.
ಅಷ್ಟೊಂದು ಏನು ಇದು ಅನ್ನಿಸ್ಲಿಲ್ಲ. ಆಕಿನೂ ಬೇಜಾರ್ನಾಗ ಹತ್ಕೊಂತ ಹೋದ್ಲ, ನನಗೂ ಆಕಿ ಹೋಗಿ ನನಗೂ ಅಷ್ಟು ಭಾಳ ಭಾಳ ಇದಾಯಿತು, ಬೇಜಾರಾಯಿತು. ಅಲ್ಲೇ ಟೈಮ್ ಹೋದ್ ನಮಗೆ. ಆಕಿ ಬಂದಿಂದ ಆಕಿನ ಜೊತೆನ ಟೈಮ್ ಸ್ಪೆಂಡ್ ಮಾಡಿದೆ. ಯಾಕಂದ್ರೆ ಎರಡನ ಮೂರು ತಾ ಎಷ್ಟು ಮೂರು ಮೂರ್ನಾಲ್ಕು ತಾಸು ಇದ್ಲೇನ ಮಾಡಿಲ್ಲ ಅಷ್ಟ ಅಷ್ಟ ಭಾಳ ಹೊತ್ತನ ಏನು ಇರಲಿಲ್ಲ ಆಕಿ.
ಹ್ಮ್, ನಾಲ್ಕು ತಾಸು.
ಹಾಗಾಗಿ ಇರೋಷ್ಟು ಟೈಮು ಜಾಸ್ತಿ ಆಕಿನ ಜೊತೆನ ಟೈಮ್ ಸ್ಪೆಂಡ್ ಮಾಡೋಣ ಅಂತಂದು ಆದಷ್ಟು ಆಕಿನ ಜೊತೆನ ಇದ್ದೆ ನಾನು. ಸೊ ಹಾಗಾಗಿ ವ್ಲಾಗ್ನು ಅಷ್ಟ್ರ ಮಟ್ಟಿಗೆ ಒಂದು ಮಟ್ಟಿಗೆ ಅಷ್ಟು. ಅರ್ಶಿನ ಶಾಸ್ತ್ರ ಏನು ಗಂಡನ ಮನೇಲಿ ನಾನು ಅರ್ಶಿನ ಶಾಸ್ತ್ರ ಮಾಡಿದ್ರಲ್ಲ, ಸೊ ಅಲ್ಲಿವರೆಗೂ ವ್ಲಾಗ್ಸ್ ಚೆನ್ನಾಗಾಗ್ಯವು. ಸೊ ಆ ನಂತರನ ಹಸ್ಬೆಂಡ್ ಒಂದು ಕಡೆ ಹೋದ್ರಲ್ಲ, ಸೊ ಹಂಗಾಗಿ ಅಷ್ಟು ಕಷ್ಟ ವ್ಲಾಗ್ಸ್ ಅದು. ಫೋಟೋಸನು ಅಲ್ಗೊಂದು ಇಲ್ಲೊಂದು ಒಂದೊಂದಷ್ಟು ಫೋಟೋಸ್ ತೊಗೊಂಡಿನಿ, ಫೋಟೋಸ್ನು ಅಷ್ಟು ತಗೊಂಡಿಲ್ಲ. ರೀಲ್ಸ್ ಅಂಕರ್ ಒಂದು ಮಾಡ್ಕೊಳಕ್ಕಾಗಲಿಲ್ಲ. ಸೊ ಈಗ ಒಂದು ರೀಲ್ಸ್ ಮಾಡ್ಕೊಂಡಿವಿ ನೋಡ್ರಿ, ಮದುವೆ ಹೊಂಟಿಲ್ಲ, ರೆಡಿ ಆಗಿವಿ ಅಂತೇಳಿ. ಸೊ ನನ್ನ ಹಸ್ಬೆಂಡ್ ಔಟ್ಫಿಟ್ ಈ ರೀತಿಯಾಗಿ ಐತೆ ನೋಡ್ರಿ. ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಮಸ್ತ್.
ಸೊ ಬರ್ರಿ ಹೋಗೋಣ. ಮದ್ವೆಗೆ ಹೋಗಿ ಬಂದಿನ ನೋಡ್ರಿ, ಬಳೆ ಬಿಚ್ಚೇ ಇಲ್ಲ. ಸೊ ಬಳೆ ಹಂಗೆ ಇಟ್ಕೊಂಡೀನಿ, ಇನ್ನೊಂದು ಎರಡು ದಿನ ಇರಲಿ ಬಿಡು ಬಿಚ್ಚಿದ್ರಾತು ಅಂತೇಳಿ. ಸೊ ಕೈ ತುಂಬ ಬಳೆ ಇಟ್ಕೊಂಡು ಈಗ ಮತ್ತೊಂದು ಮದುವೆ ಅಟೆಂಡ್ ಮಾಡಕ್ಕೆ ಹೊಂಟೇನಿ. ಸೊ ಅಲ್ಲಿ ನೋಡಿದವರೆಲ್ಲ ಇದೇ ಫ್ಯಾಮಿಲಿಯವರು ಇರ್ಬೇಕೇನೋ ಅಂತ ಅನ್ಕೊಂತಾರೆ ಮೇ ಬಿ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಹೊರಟ್ವಿ. ಲೊಕೇಶನ್ ಒಂದು ಜಲ್ದಿ ಸಿಗಲಿಲ್ಲ. ಗೂಗಲ್ ಮ್ಯಾಪ್ ಹಾಕೊಂಡು ಹೋದ್ವಿ. ಗೂಗಲ್ ಮ್ಯಾಪ್ ಹಾಕೊಂಡು ಹೋದ್ರು ಸಿಗಲಿಲ್ಲ. ಅಲ್ಲಿ ಇಲ್ಲಿ ಕೇಳ್ಕೊಂಡು ಒಟ್ಟು ಫೈನಲ್ ಆಗಿ ಲೊಕೇಶನ್ ರೀಚ್ ಆದ್ವಿ ನೋಡ್ರಿ. ಸೊ ಈಗ ಬೈಕ್ ಪಾರ್ಕ್ ಮಾಡಿ ಮದುವೆ ಚೌಟ್ರಿ ಹತ್ರ ಬಂದ್ವಿ. ಬಂದು ನೋಡ್ತೀವಿ, ಯಾರು ಅಷ್ಟಾಗಿ ಜನ ಕಾಣವಲ್ದು. ಏನು ಮೊದ್ಲ ಲೇಟಾಗಿ ಒಂದು ಬಂದಿವಿ, ಎಲ್ಲ ಫುಲ್ ಮದ್ವೆನ ಮುಗೀತೋ ಏನೋ ಅಂತ ಅನ್ಕೊಂತನ ಹೆಜ್ಜೆ ಇಟ್ವಿ. ಸೊ ನೋಡ್ತಾ ಇರ್ಬೋದು ಮದುವೆ ಚೌಟ್ರಿ ಒಳಗೆ ಅದೇನು ಪೆಂಡಲೆಲ್ಲ ಹಾಕಿರ್ತಾರ. ಸೊ ಯಾರು ಅಂದ್ರೆ ಯಾರೂ ಇರಲಿಲ್ಲ. ಮತ್ತು ರಾಂಗ್ ಪ್ಲೇಸಿಗೆ ಏನಾದ್ರು ಬಂದ್ಬಿಟ್ವಾ ಏನು ಅಂತೇಳಿ ಅಲ್ಲಿ ಕೇಳಿ ವಿಚಾರಿಸಿದ್ವಿ. ಸೊ ಅವ್ರು ಹೇಳಿದ್ರು ಎಲ್ಲರೂ ಮೇಲಿದ್ದಾರೆ ನೋಡ್ರಿ, ಚೌಟ್ರಿ ಒಳಗೆ ಹೋಗ್ರಿ, ಫಸ್ಟ್ ಫ್ಲೋರ್ದಾಗ ಅದಾರ ಅಂತಂದು ಹೇಳಿದ್ರು. ಸೊ ಇಲ್ಲಿ ಬಂದು ನೋಡಿದ್ರೆ ಸೊ ಮಂಗಲಧಾರಣೆ ಎಲ್ಲ ಆಗೈತಿ. ಈಗ ಮದುಮಕ್ಕಳು ಸ್ಟೇಜ್ ಮ್ಯಾಗ ಹೊರಟಾರ ನೋಡ್ರಿ. ಕರೆಕ್ಟಾಗಿ ರೈಟ್ ಟೈಮಿಗೆಲ್ಲ ಬಂದೇವಿ. ಸೊ ಎಲ್ಲ ಶಾಸ್ತ್ರಗಳು ಆಲ್ಮೋಸ್ಟ್ ಮುಗ್ದಾವು. ಇದು ಲಾಸ್ಟ್ ಏನು ಸ್ಟೇಜ್ ಮ್ಯಾಗ ಹೋಗಿ ಇದಕ್ಕೆ ಅಂತ ಏನು ಹಾಕ್ತಾರಲ್ಲ ನಮ್ಮ ಕಡೆ, ಸೊ ಅದೊಂದು ಅಷ್ಟ ಉಳಿದಿತ್ತು. ಸೊ ಸ್ಟೇಜ್ ಮ್ಯಾಗ ಹೋಗಿ ಎಲ್ಲ ಫೋಟೋಗ್ರಫಿ ರಿಸೆಪ್ಷನ್ ಟೈಪ್ ಏನು ಮಾಡ್ತಾರಲ್ಲ, ಸೊ ಅದೇ ರೀತಿ ನೋಡ್ರಿ. ಸೊ ನಾನು ಯೂಟ್ಯೂಬರ್ ಬ್ಲಾಗರ್ ಅನ್ನೋದು ಅವ್ರಿಗೂ ಗೊತ್ತೈತಿ. ಆದರೂ ಇರೋಲ್ದಕ್ಕ ಅಂಥೇಳಿ ಒಂದು ಮಾತು ಕೇಳೋಣ ಅಂಥೇಳಿ ಪರ್ಮಿಷನ್ ಕೇಳಿದ್ವಿ. ಸೊ ಯೂಟ್ಯೂಬ್ಗೆ ಹಾಕ್ಬೋದಾ ಅಂತೇಳಿ. ಸೊ ಆರಾಮಾಗಿ ಹಾಕೊಳ್ಳಿ ಅಂತೇಳಿ ಖುಷಿಯಿಂದನ ಹೇಳಿದ್ರು. ಸೊ ನಮಗೂ ಖುಷಿ ಆಯಿತು. ಕೆಲವ್ರು ಇರ್ತಾರ, ಸೊ ಎಷ್ಟೋ ಕ್ಲೋಸ್ ಆಗಿರ್ತಾರೆ ಮತ್ತು ನೋಡಿದ್ರ, ಆದರೂ ಪರ್ಮಿಷನ್ ಕೇಳಬೇಕು ಅಂತಂದ್ರೆ ಮನಸ್ಸಿಗೆ ಕಷ್ಟ ಆಗುತ್ತಾ. ಏನೋ ವ್ಲಾಗ್ ಒಳಗೆ ಫಸ್ಟ್ ಟೈಮ್ ಬರಕಂತಾರಪ್ಪ, ಫಸ್ಟ್ ಟೈಮ್ ಸೆಕೆಂಡ್ ಟೈಮು ಒಂಥರ ಇದಾಗುತ್ತೆ ಅಂತಂದ್ರೆ ಅದು ಬೇರೆ. ಸೊ ಎಷ್ಟೋ ವರ್ಷಗಳಿಂದ ವ್ಲಾಗ್ನಾಗೂ ಎಲ್ಲ ಇರ್ತಾರ, ಆದರೂ ಪರ್ಮಿಷನ್ ಕೇಳಬೇಕು. ಅದು ಬೇರೆ ಯಾರೋ ಆಗಿದ್ರೆ ಏನೊಂದ್ಸಲ ಹತ್ತಿರದವ್ರು ಅಂತಂದಾಗ ಭಾಳ ಬೇಜಾರಾಗುತ್ತಾ. ಅಪರಿಚಿತರು ಅಂತಂದ್ರೆ ಯಾರೇ ಆಗಲಿ ಕೇಳೇ ಕೇಳ್ತಾರ. ಸೊ ಫ್ರೆಂಡ್ಲಿನೆಸ್ ಅದೊಂದು ಇದು ಬಾಂಡಿಂಗ್ ಬೆಳೆದಿರುತ್ತಲ್ಲ, ಸೊ ಅಲ್ಲಿ ಕೇಳೋ ನೆಸೆಸಿಟಿ ಇಲ್ಲ ಅಂಥೇಳಿ ನಾನು ಅನ್ಕೊತೀನಿ. ಸೊ ಏನಿಲ್ಲ ಫ್ರೆಂಡ್ಸ್, ಅಲ್ಲಿ ಮದ್ವೆಗೇನು ಹೋಗಿದ್ವಲ್ಲ, ಅಲ್ಲಿ ಪರ್ಮಿಷನ್ ಕೇಳಿದ್ವಿ, ಅವರು ಖುಷಿಯಾಗಿ ಹಾಕೊಳ್ಳಿ ಅಂತಂದ್ರಲ್ಲ. ಇನ್ನು ಕೆಲವರು ಬೇರೆ ಬೇರೆ ರೀತಿ ಮೈಂಡ್ ಸೆಟ್ ಅವ್ರು ಇರ್ತಾರ. ಆಟೋಮೆಟಿಕ್ ಬಿಹೇವಿಯರ್ ಚೇಂಜ್ ಆದಾಗ ಸೊ ಯಾರಿಗೇ ಆಗಲಿ ಹರ್ಟ್ ಆಗುತ್ತಾ. ಸೊ ನಮಗೆ ಆಗಿರ್ಬೋದು, ಯಾರಿಗೇ ಆಗಿರ್ಬೋದು. ಸೊ ಹಾಗಾಗಿ ನೆನಪಾಯ್ತಾ ಹಾಗೆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡೆ ನೋಡ್ರಿ. ಸೊ ಮದುವೆ ಅಂತೂ ತುಂಬ ಚೆನ್ನಾಗಾಯಿತು. ಸೊ ಹಸ್ಬೆಂಡ್ ಫ್ರೆಂಡ್ಸ್ ಅವರೆಲ್ಲರೂ ಇದ್ದರು, ಎಷ್ಟೊತ್ತವರೆಗೂ ಎಲ್ಲ ಮಾತಾಡಿದರು. ಸೊ ಮದುಮಕ್ಕಳಿಗೆ ಆಶೀರ್ವದಿಸಿ ಅಕ್ಕಿ ಕಾಳದು ಎಲ್ಲ ಹಾಕಿ ಊಟ ಮಾಡಿದ್ವಿ. ಊಟನೂ ಭರ್ಜರಿ ಚೆನ್ನಾಗಿ ರುಚಿಯಾಗಿತ್ತು. ಸೊ ಈಗ ಹೋಗೋವಾಗ ಹೋಗಿ ಬರ್ತೀವಿ ಅಂತಂದು ಹೇಳೋವಾಗ ಅರ್ಶಿನ ಕುಂಕುಮ ಸೊ ಗಿಫ್ಟ್ ಅದು ಕೊಟ್ಟರು. ಅರ್ಶಿನ ಕುಂಕುಮ ಅಷ್ಟೇ ಕೊಡಿದೆಲ್ಲ ಬೇಡ ಅಂತಂದು ಹೇಳಿದೆ. ಇಲ್ಲ ತಗೊಳ್ಳಬೇಕು ಅಂತ ಹೇಳಿ ಫೋರ್ಸ್ ಮಾಡಿ ಕೊಟ್ಟು ಕಳಿಸಿದ್ರು ನೋಡ್ರಿ. ಸೊ ಈಗ ಮನೆಗೆ ಬಂದೆ. ಸೊ ಅರವಿಂದ್ ಸ್ಕೂಲಿಂದ ಬರೋಕೆ ಇನ್ನೂ ಕರೆಕ್ಟ್ ಫೈವ್ ಮಿನಿಟ್ಸ್ ಅಷ್ಟೇ ಇತ್ತು ನೋಡ್ರಿ. ಸೊ ಅಷ್ಟರೊಳಗೆ ಡ್ರೆಸ್ ಚೇಂಜ್ ಮಾಡ್ಕೊಂಡ್ರೆ ನಾನು ಹಸ್ಬೆಂಡ್ ಎಲ್ಲಿಗೆ ಹೋಗಿದ್ವಿ ಏನು ಅಂತೇಳಿ ಅರವಿಂದ್ಗೆ ಗೊತ್ತಾಗೋದನ ಇಲ್ಲ. ಸೊ ಆದರೂ ಹಂಗೆ ಇದ್ವಿ. ಒಂದು ರೀಲ್ಸ್ ಮಾಡ್ಕೊಳ್ಳೋಣ ಏನೋ ಅಂಥೇಳಿ ಡ್ರೆಸ್ ಚೇಂಜ್ ಮಾಡಲಿಲ್ಲ. ಸೊ ಆದ್ರೂ ಸುಮ್ಮನೆ ಇದ್ದ ರೆಡಿ ಆಗಿದ್ರು ಮೇ ಬಿ ಒಂದೊಂದು ಟೈಮು ರೀಲ್ಸ್ ಅದು ಮಾಡೋಕೆ ಅಂಥೇಳಿ ರೆಡಿ ಆಗಿರ್ತೀವಿ, ಹಂಗೆ ಏನಾದರೂ ಇರ್ಬೋದೇನೋ ಅಂಥೇಳಿ ಅಂದ್ಕೊಂಡೆ ಏನೋ ಗೊತ್ತಿಲ್ಲ, ಸುಮ್ಮನೆ ಆದ್ನಲ್ಲ ಅರ್ವಿನು ಅಂತ ನಾನು ಅಂದ್ಕೊಂಡೆ. ಆ್ಯಕ್ಚುಲಿ ಇವತ್ತು ಮದುವೆ ಐತಿ, ಮಮ್ಮಿ ಪಪ್ಪ ಮದುವೆ ಹೋಗ್ತಾರ ಅನ್ನೋದನ್ನು ಗೊತ್ತಿಲ್ಲ. ಅವಾಗ ಎಲ್ಲ ಫ್ರೆಂಡ್ಸ್ ನನಗಾದರೂ ಗೊತ್ತಿರಲಿಲ್ಲ. ಬೆಳಗ್ಗೆ ಬೆಳಗ್ಗೆನೂ ಅಲ್ಲ, ಇನ್ನೇನು ಹೋಗ್ತೀವಿ ಅನ್ನೋವಾಗ ಒನ್ ಅವರ್ ಮೊದಲು ಹಸ್ಬೆಂಡ್ ನನಗೆ ಹೇಳಿದ್ದು ನೋಡ್ರಿ. ಸೊ ಅವಾಗ ಲಾಸ್ಟ್ ಮೂಮೆಂಟ್ನಾಗ ರೆಡಿಯಾಗಿ ಹೋಗಿದ್ದು ನಾನು. ಸೊ ಈ ರೀತಿಯಾಗಿ ಆಯಿತು. ಸೊ ಅವನು ಸ್ಕೂಲಿಂದ ಬಂದು ಫ್ರೆಶ್ ಅದು ಆದ. ಆ್ಯಂಡ್ ಈಗ ಈವ್ನಿಂಗು ಅರುಣ್ ಟ್ಯೂಷನ್ ಟೈಮ್ ಆಗೈತಿ. ಈಗ ಮತ್ತು ಟ್ಯೂಷನ್ ಸ್ಟಾರ್ಟ್ ಆಗೈತೆ ನೋಡ್ರಿ. ಅವರು ಟ್ಯೂಷನ್ ಸರ್ ಕಾಲ್ ಮಾಡಿದರು, ಒಂದು ಎರಡು ತಿಂಗಳು ಗ್ಯಾಪ್ ಆಗಿತ್ತು ಅಂತಂದು ಹೇಳ್ಬೋದು. ಸೊ ಈಗ ಮತ್ತು ಕಂಟಿನ್ಯೂ ಟ್ಯೂಷನ್ ಹೊರಟಾನ. ಸೊ ಸ್ಟಾರ್ಟ್ ಮಾಡ್ಯಾರ ಈಗ ಟ್ಯೂಷನು. ಸೊ ರೆಡಿ ಆಗ್ಯಾರ ಈಗ, ತಮ್ಮ ಹೋಗಿ ಬಿಟ್ಟು ಬರ್ತಾನ. ಆ್ಯಂಡ್ ಅನ್ವಿತನು ಕಾಲ್ ಮಾಡಿದ್ಲು. ಸೊ ಈಗ ಹಸ್ಬೆಂಡ್ ಮಾತಾಡಕ್ಕಂತ ನೋಡ್ರಿ, ಭಾಳ ದಿನ ಆಗಿತ್ತು, ಎಕ್ಸಾಮ್ಸ್ ಅದಾದ ಪಪ್ಪ ವಿಶ್ ಮಾಡ್ರಿ ಬ್ಲೆಸ್ ಮಾಡ್ರಿ ಅಂತಂದು ಫೋನ್ ಹಚ್ಚಿದ್ಲು. ಆ್ಯಂಡ್ ಈಗ ನೋಡ್ತಾ ಇರ್ಬೋದು ಫ್ರೆಂಡ್ಸು, ಮದುವೆ ವ್ಲಾಗ್ಸ್ ಒಳಗಂಕರ ಎಷ್ಟು ಕಮೆಂಟ್ಸ್ ಅಂತ ಅಂದ್ರೆ ಹೇಳೋಕ್ಕೂ ಸಾಧ್ಯ ಇಲ್ಲ. ಬರ್ರಿ ಇದು ಒಂದೇ ಕಮೆಂಟ್ಸ್, ಸುಚಿತ್ರ ಅಪ್ಪ ಅಮ್ಮ ಯಾರು? ಸೊ ಮೇನ್ ಅದೇ ಗೊತ್ತಾಗ್ತಾ ಇಲ್ಲ ಅಕ್ಕ, ಸುಚಿತ್ರ ಅಪ್ಪ ಅಮ್ಮ ಯಾರು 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 ಅಂತೇಳಿ. ಹಳೆ ವ್ಯೂವರ್ಸ್ಗೆಲ್ಲ ಗೊತ್ತೈತಿ ಸುಚಿತ್ರ ಅಪ್ಪ ಅಮ್ಮ ಇವ್ರ ಅನ್ನೋದು. ಮೇ ಬಿ ಮದ್ವೆ ವ್ಲಾಗ್ಸ್ನಾಗ ಹೊಸ ವ್ಯೂವರ್ಸ್ ಇರ್ತಾರಲ್ಲ, ಸೊ ಇವರೇ ಸುಚಿತ್ರ ಅಪ್ಪ ಅಮ್ಮ ಅನ್ನೋದು ಗೊತ್ತಿರಂಗಿಲ್ಲ. ಇವಾಗೇನು ಅರ್ಶಿನ ಶಾಸ್ತ್ರದ ಇದು ಒಟ್ಟು ಕ್ಲಿಪ್ಪಿಂಗ್ ಇದು ಒಟ್ಟಿನಲ್ಲಿ. ಸೊ ಇವ್ರು ನಮ್ಮ ಎರಡನೇ ಮಾಮ ಮತ್ತು ನಮ್ಮ ಎರಡನೇ ನೆಗೆನಿ ನೋಡ್ರಿ. ಜೋಡಿ ಮ್ಯಾಗ ಇದ್ದಿದ್ದು ಅಂತಂದ್ರೆ ಇದು ಒಂದೇ ಕ್ಲಿಪ್ಪಿಂಗಲ್ಲಿ ಜೋಡಿ ಮ್ಯಾಗ ಇದ್ದಿದ್ದು. ಸೊ ಹಾಗಾಗಿ ಇದು ಕ್ಲಿಪ್ಪಿಂಗ್ ತಗೊಂಡು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ರಾಯ್ತು. ಸೊ ನಿಮ್ಮ ಡೌಟ್ನ ಕ್ಲಾರಿಟಿ ಮಾಡಿದ್ರಾಯ್ತು ಅಂತೇಳಿ ಸೊ ಅದೊಂದು ಕ್ಲಿಪ್ಪಿಂಗ್ ತಗೊಂಡು ಕ್ಲಾರಿಟಿ ಕೊಡಕ್ಕಂತೀನಿ. ಸುಚಿತ್ರ ಅಪ್ಪ ಅಮ್ಮ ಇವರನ್ನೇ. ಎಲ್ಲೋ ಒಂದು ಎರಡು ಕಮೆಂಟ್ ಬಂದಿದ್ರ, ಸೊ ಈ ಕ್ವಶನ್ಗೆ ನಾನು ಆನ್ಸರ್ ಮಾಡ್ತಾ ಇದ್ನೋ ಇಲ್ಲ ಗೊತ್ತಿಲ್ಲ. ಪ್ರತಿ ಮದುವೆ ವ್ಲಾಗ್ನಾಗೂ ಸೊ ಈ ಕ್ವಶನ್ ಇದ್ದೈತೆ ಅಂತಂದು ಹೇಳ್ಬೋದು. ಸೊ ಪಾಪ ನಿಮ್ಗೆ ಕ್ಲಾರಿಟಿ ಕೊಟ್ಬಿಡೋಣ ಸುಚಿತ್ರ ಅಪ್ಪ ಅಮ್ಮ ಯಾರು ಅಂತೇಳಿ. ಸೊ ಕೊಡಾಕಂತ ನೋಡ್ರಿ, ಇವರೇ ಸುಚಿತ್ರ ಅವರ ಅಪ್ಪ ಅಮ್ಮ. ಆ್ಯಂಡ್ ಅಣ್ಣಂದಿರೋ ತಂಗಿದಿರು ಎಷ್ಟು ಜನ ಅಂತಂದು ಕೇಳ್ತಿದ್ರಿ. ಸೊ ನಮ್ಮನೇಲಿ ನಾಲ್ಕು ಜನ ನಾವು ನೆಗೆನರು, ನಾಲ್ಕು ಜನ ಮಾಮಂದಿರು ಇರೋದ್ರಿಂದ ಸೊ ಎಲ್ಲರಿಗೂ ಎರಡೆರಡೆ ಮಕ್ಕಳು. ಸುಚಿತ್ರ ಮತ್ತೆ ಸುಚಿತ್ರಗೊಬ್ಬ ಒಬ್ಬ ಅಣ್ಣ ಇದ್ದಾನೆ, ಇವಾಗಿನ ಫೋಟೋ ತೆಗಿತಿದ್ದಾನಲ್ಲ ಅವನೇ ಅವರ ಅಣ್ಣ. ಆ್ಯಂಡ್ ಹಿಂಗೆ ನನ್ನ ಮಕ್ಕಳು, ನನ್ನ ದೊಡ್ಡ ನೆಗಿನ ಮಕ್ಕಳು, ಆ್ಯಂಡ್ ಇನ್ನೊಬ್ರು ಊರಲ್ಲಿ ಇರ್ತಾರಲ್ಲ, ಸೊ ಅವ್ರ ಮಕ್ಕಳು ಹಿಂಗೆಲ್ಲ ಕೌಂಟ್ ಮಾಡಿದ್ರೆ ಅಣ್ಣ ಅಣ್ಣಂದಿರು ತಮ್ಮಂದಿರು ತಂಗಿದಿರು ಅದಾರ. ಎಲ್ಲರಿಗೂ ಇಬ್ಬಿಬ್ಬರೇ ಮಕ್ಕಳು. ನನಗೆ ಹೆಂಗೆ ಅನ್ವಿತಾ ಅರವಿಂದ್ ಇಬ್ರು ಅದಾರ. ಸೊ ಆ ರೀತಿಯಾಗಿ. ಆ್ಯಂಡ್ ಇನ್ನೊಂದಷ್ಟು ಕ್ವಶನ್ಸ್ ಅಂತಂದ್ರೆ ಜಾಸ್ತಿ ಬಂದಿರೋದು, ಹುಡುಗ ಏನು ವರ್ಕ್ ಮಾಡ್ತಾರೆ, ಹುಡುಗಿ ಏನು ವರ್ಕ್ ಮಾಡ್ತಾರೆ, ಆ್ಯಂಡ್ ಸುಚಿತ್ರ ಅಪ್ಪ ಅಮ್ಮ ಇವ್ರು ಬೆಂಗಳೂರಲ್ಲಿ ಏನು ವರ್ಕ್ ಮಾಡ್ತಾರೆ ಅಂತೆಲ್ಲ ಕೇಳ್ತಿದ್ರಿ. ಬಟ್ ಆ ಕ್ವಶನ್ಗೆ ನಾನು ಕ್ವಿಕ್ಕಾಗಿ ಒಂದೆರಡು ಸೆಕೆಂಡಲ್ಲಿ ಹೇಳೋ ಅಂಥದ್ದನ್ನು ಹೇಳಬೇಕು ಅಂತ ಅಂದ್ಕೊಂಡೆ. ಬಟ್ ಅದನ್ನು ಪರ್ಮಿಷನ್ ಇಲ್ಲದೆ ಏನೂ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಸಾರಿ. ಸೊ ಅದಕ್ಕೆ ಇನ್ನೂ ತುಂಬ ಟೈಮ್ ಇದೆ ಅಂತೆ, ನೋಡೋಣ.
ಆಲ್ರೆಡಿ ಸುಮಾರು ಬ್ಲಾಗ್ನಾಗ ನಮ್ಮ ಎರಡನೇ ಮಾಮ ಏನು ಮಾಡ್ತಾರೆ ಅಂತಂದು ಒಂದು ಕ್ಯೂ ಎನ್ ಎ ಬ್ಲಾಗ್ನಾಗ ಹೇಳೀನಿ. ಸೊ ನೋಡಿಲ್ಲ ಅಂತಂದ್ರೆ ಸೊ ಕ್ಯೂ ಎನ್ ಎ ವಿಡಿಯೋನ ನೋಡ್ರಿ, ಎರಡನೇ ಮಾಮ ಏನು ಮಾಡ್ತಾರೆ ಅನ್ನೋದು. ಸೊ ಆ ವಿಡಿಯೋದಾಗ ನಿಮ್ಗೆ ಆನ್ಸರ್ ಸಿಗ್ತೈತಿ. ಆ್ಯಂಡ್ ಸುಚಿತ್ರನು ಏನು ಮಾಡ್ತಾರೆ ಅಂತಂದು ಒಂದು ಯಾವುದೋ ಯಾವ ಬ್ಲಾಗ್ನಾಗ ಹೇಳಿನ ಅನ್ನೋದು ಹೆಚ್ಚು ನನಗೆ ಗೊತ್ತಿಲ್ಲ. ಒಟ್ಟು ಒಂದು ಎರಡು ವಿಡಿಯೋದೊಳಗಂಕರ್ ಹೇಳೀನಿ. ರೆಗ್ಯುಲರ್ ಆಗಿ ಎಲ್ಲೂ ಸ್ಕಿಪ್ ಮಾಡ್ಲಾರ್ದ ರೆಗ್ಯುಲರ್ ವ್ಯೂವರ್ಸ್ ಇರ್ತಾರೆ ನೋಡ್ರಿ, ಎಲ್ಲೂ ಸ್ಕಿಪ್ ಮಾಡ್ಲಾರ್ದ ನೋಡುವಂಥವ್ರು, ಸೊ ಅವ್ರಿಗೆ ಗೊತ್ತಿರ್ತೈತಿ. ಸೊ ಓಕೆ ಫ್ರೆಂಡ್ಸ್, ಇದಾಗಿತ್ತು ನೋಡ್ರಿ ನಿಮ್ಮೊಂದು ಎರಡು ಮೂರು ಕಮೆಂಟ್ಸ್ಗೆ ಆನ್ಸರ್ ಮಾಡಿದೆ. ಪಾಪ ನೀವೆಲ್ಲ ಮದುವೆ ಒಳಗೆ ಅಷ್ಟೆಲ್ಲ ರಿಪೀಟ್ ರಿಪೀಟ್ ಸೇಮ್ ಕ್ವಶನ್ ಹಾಕಿರಲ್ಲ, ಸೊ ಆನ್ಸರ್ ಮಾಡೋನು ಬೇಡ. ಸುಚಿತ್ರ ಅಪ್ಪ ಅಮ್ಮ ಯಾರಂತಂದು ಅಷ್ಟೆಲ್ಲ ಕೇಳಿರೋದು. ಸೊ ಮದುವೆ ವ್ಲಾಗ್ಸ್ನಾಗ ಹೇಳಬೇಕು ಅಂತಂದ್ರೆ, ಸೊ ಇಬ್ರು ಜೋಡಿ ಮ್ಯಾಗ ಒಂದ ಕಡೆ ನಿಂತೇ ಇಲ್ಲ, ಒಂದ ಕಡೆ ಹಿಂಗೆ ನಿಂತಿದ್ದು ವಿಡಿಯೋ ಕ್ಲಿಪ್ಪಿಂಗ್ ಇತ್ತು ಅಂತಂದ್ರೆ ಸೊ ಅದು ಪರಿಚಯ ಮಾಡೋಕೆ ಒಂದು ರೀತಿ ಚೆನ್ನಾಗಿರ್ತೈತಿ. ಸೊ ಅವ್ರೊಂದು ಕಡೆ ಇವ್ರೊಂದು ಕಡೆ ಅಂದ್ರೆ ಅದು ಸರಿ ಅನ್ಸಲ್ಲ ಅಂತಂದು ಎಲ್ಲೂ ಮದುವೆ ವ್ಲಾಗ್ನಾಗ ಹೇಳಕ್ಕೆ ಅವಕಾಶನ ಸಿಕ್ಕಿಲ್ಲ. ಸೊ ನಾನೂ ವಿಡಿಯೋ ಮಾಡ್ಕೊಂಡಿಲ್ಲ ಅಷ್ಟು ಸರಿಯಾಗಿ. ಸೊ ಅಷ್ಟು ಕಷ್ಟ ಮಾಡೀನಿ ಅಂತಂದು ಹೇಳ್ಬೋದು. ಸೊ ಬರ್ರಿ ಈಗ ಬ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ. ಮದ್ವೆಗೇನು ಹೋಗಿದ್ವಲ್ಲ, ಸೊ ಮದ್ವೆಗೆ ಹೋದಾಗ ಆ ಡೇ ಅಷ್ಟ ಫುಲ್ ಡೇ ಏನು ಬ್ಲಾಗ್ ಮಾಡಿಲ್ಲ. ಮದ್ವೆಗೆ ಹೋದ್ ಹೋದ್ವಿ ಬಂದ್ವಿ, ಸಂಜೆ ಆಯಿತು. ಅರವಿನ ಟ್ಯೂಷನ್ಗೆ ಹೋದ. ಸೊ ಅಷ್ಟೇ ಕ್ಲಿಪ್ಪಿಂಗ್ ತಗೊಂಡಿದ್ದು. ಅನ್ವಿತಾ ಫೋನ್ ಮಾಡಿದ್ಲು. ಆ ನಂತರ ಒಂದಿನ ಗ್ಯಾಪ್ ಬಿಟ್ಟು ನೆಕ್ಸ್ಟ್ ಡೇ ಮಾಡಿರುವಂತಹ ಬ್ಲಾಗ್ ಇದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮಸಾಲ ರವಾ ರೊಟ್ಟಿ ಮಾಡಿದ್ದೆ ನಾನು ಆ್ಯಕ್ಚುಲಿ. ಸೊ ಹಸ್ಬೆಂಡನು ಮನ್ಯಾಗನ ಅದಾರ, ಮದುವೆಗೆ ತೊಗೊಂಡಿರೋ ಹಾಲಿಡೇಸ್ ಇನ್ನೂ ಬಾಕಿ ಅದಾವು. ಸೊ ಹಂಗಾಗಿ ಮನ್ಯಾಗ ಅದಾರ, ನನಗೂ ಹೆಲ್ಪ್ ಮಾಡ್ತಾರೆ. ಸೊ ನನ್ನ ಬ್ಲಾಗ್ಸ್ ಎಲ್ಲ ಇರೋದ್ರಿಂದ ನನಗೂ ಎಡಿಟಿಂಗ್ ಮಾಡೋಕ್ಕೆಲ್ಲ ಈಸಿ ಆಗುತ್ತೆ. ಸೊ ಮಾರ್ನಿಂಗ್ ಡ್ರಿಂಕ್ ಅಂಥೇಳಿ ನಾವು ರಾಗಿ ಗಂಜಿ ಮತ್ತು ಬ್ಯಾಕ್ ಟು ರುಟೀನ್ ಬಂದೈತೆ ನೋಡ್ರಿ. ಮೊದಲಾದ್ರೆ ಡೈಲಿ ರಾಗಿ ಗಂಜಿ ಮಾಡ್ತಿದ್ವಿ. ನಮ್ಮ ರೆಗ್ಯುಲರ್ ವ್ಯೂವರ್ಸಿಗೆ ನೋಡಿ ನೋಡಿರ್ತೀರಿ ಬ್ಲಾಗ್ನಾಗ. ಡೈಲಿ ನಾವು ಎಲ್ಲರ ಮನ್ಯಾಗ ಟೀ ಕಾಫಿ ಹೆಂಗೆ ಇರುತ್ತೆ, ಸೊ ಅದೇ ರೀತಿ ರಾಗಿ ಗಂಜಿ, ಹಿಂಗೆ ಏನಾದ್ರು ರಾಗಿ ಅಂಬ್ಲಿ ಈ ರೀತಿ ಏನಾದ್ರು ಮಾಡಿರ್ತಿದ್ವಿ. ಬಟ್ ಸ್ವಲ್ಪ ದಿನ ಸ್ಕಿಪ್ ಮಾಡಿದ್ವಿ, ಆಗಾಗ ನೆನಪಾದಾಗ ಮಾಡ್ಕೊಂಡು ಕುಡಿತಿದ್ವಿ. ಸೊ ಇವಾಗ ಎಷ್ಟು ದಿನ ಮಾಡ್ಕೊಂಡು ಕುಡಿತೀವಿ ಅನ್ನೋದು ಗೊತ್ತಿಲ್ಲ. ಮದುವೆ ಇದ್ರೊಳಗೆ ನಮ್ಮ ಹೆಲ್ತ್ನ ನಾವು ಸರಿಯಾಗಿ ನೋಡ್ಕೊಂಡಿರಲ್ಲ, ಬಾಡಿ ಎಲ್ಲ ಹೀಟ್ ಆಗಿರ್ತೈತಿ ಅಂತೇಳಿ. ಸೊ ರಾಗಿ ಗಂಜಿ ಕುಡಿದ್ರೆ ಬಾಡಿ ತಂಪಾಗತ್ತೆ ಅಂತೇಳಿ ರಾಗಿ ಗಂಜಿ ಮಾಡೈತಿ. ಸೊ ಒಂದೆರಡು ಗ್ಲಾಸ್ ರಾಗಿ ಗಂಜಿ ಕುಡಿದು ಒಂದು ಐದು ನಿಮಿಷ ಬಿಟ್ಟು ಸೊ ಈಗ ರವೆ ರೊಟ್ಟಿ ಮಾಡ್ಕೊಳಕಂತೀನಿ ನೋಡ್ರಿ. ಎಲ್ಲರದು ನಾಷ್ಟ ಆಗೈತಿ ಆ್ಯಕ್ಚುಲಿ, ಹಸ್ಬೆಂಡ್ದು ಆಗೈತಿ, ತಮ್ಮಂದು ಆಗೈತಿ, ಅರವಿಂದು ಆಗೈತಿ. ಸೊ ಈಗ ಕೊನೆಗೆ ನಂದು ಅಷ್ಟ ಇನ್ನೂ ನಾಷ್ಟ ಇಲ್ಲ. ಸೊ ನಾನು ಮಾಡ್ಕೊಂತನ ಬಿಸಿ ಬಿಸಿ ತಿನ್ನಾಕಂತೀನಿ. ನನ್ನ ಫೇವ್ರೇಟ್ ಅಂತಂದು ಹೇಳ್ಬೋದು. ಎಷ್ಟೋ ತಿಂಗಳುಗಳಾಗೈತಿ ಸೊ ತಿಂದಿರಲಿಲ್ಲ. ಸೊ ಇವತ್ತು ನಾ ಇಷ್ಟಪಟ್ಟು ಮಾಡಿಕೊಂಡು ತಿಂದೆ, ಚೆನ್ನಾಗಿತ್ತು.
ಕುಂತೀರಿ? ಎದಕ್ ಕುಂತೀರಿ ಅವ?
ಏ ಕುಂದಿರ್ತಾರ ಅಣ್ಣ ಅಂತ ಡ್ಯಾನ್ಸ್ ಮಾಡ್ಬೇಕು.
ನಿಮ್ಮ ಮಾಮ ನೋಡಿಲ್ಲ ಏನಂತ, ನಾ ಕುಂದ್ರಬಾರ್ದಂತ ಡ್ಯಾನ್ಸ್ ಮಾಡ್ಬೇಕಂತ.
ಕುಂದ್ರಬಾರ್ದಂತ ಡ್ಯಾನ್ಸ್ ಮಾಡ್ಬೇಕಂತ ಹೇಳಕತ್ತ ನೋಡಿ ನಿಮ್ಮ ಮಾಮ.
ಹಾ, ನಾ ಮಾಡಿದ್ ನೋಡಿ ಈಗ ಡ್ಯಾನ್ಸ್. ಏನಂತ?
ಯಾಕೆ ಮುಂದೆ ತೋರ್ಸ್ಬೇಕಂತ ಡ್ಯಾನ್ಸ್ ಮಾಡಿದ್ದು.
ಮತ್ತೆ ನೀವು ಮಾತಾಡಕತ್ತಿಯಲ್ಲ, ಮತ್ತೆ ನಿನ್ನ ಮುಂದೆ ಡ್ಯಾನ್ಸ್ ಮಾಡಿ ತೋರಿಸಿನಿ.
ಮಾತಾಡಕಂತಿ ಎಲ್ಲ ನಿನ್ ಮುಂದೆ ಮಾಡಿ ತೋರ್ಸನಂತ. ನಾಷ್ಟ ಏನ್ ಮಾಡಿದ್ವಿ? ಹ್ಮ್ ಚಿನ್ನಿ ಏನ್ ಮಾಡತ್ತ? ಹ್ಮ್ ದಗದಾಗೈತಿನ? ಇನ್ನ ಜಳಕಿಲ್ಲ. ಹ್ಮ್.
ತಂಗಿ ಕಾಲ್ ಮಾಡಿದ್ಲು ನೋಡ್ರಿ. ಸೊ ನಾಷ್ಟ ಮಾಡ್ಕೊಂತ ಕಾಮಿಡಿ ಮಾಡ್ಕೊಂತ ಫೋನ್ನಾಗ ಮಾತಾಡಕ್ಕಂತೀನಿ. ಸೊ ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ, ಸಿಂಪಲ್ ಆಗಿತ್ತು. I hope ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.